ಚೆನ್ನಾಗಿದ್ದೀಯವ? ಹ್ಞೂ, ಚೆನ್ನಾಗಿವ್ನಿ. ನೀನು ಹೆಂಗಿದೀಯೇ? ಚೆನ್ನಾಗಿದೀಯಾ? ಹ್ಞೂ, ಚೆನ್ನಾಗಿವ್ನಿ ಕಣವ. ಇಂತಾರೆ ಹೊಸಿದ್ ದಿವಸ ಆಯ್ತಾ ಬಂದು ಕಣವ. ನಾನು ಸತ್ಯಾಗಿವ್ನಿ ಅಲ್ಲ, ಸತ್ಯಾಗಿವ್ನಿ. ಬರೋಕೆ ಕೂಟ್ರು ಕಾರು ಯಾರು ಮಡ್ಗಿವ್ನಿ, ಬರ್ಬೇಡ್ದ ನಾನು ಕೂಟ್ರು ಓಡ್ಸ್ಕೊಂಡು ಕಾರ್ ಓಡಿಸ್ಕೊಂಡು ಎಲ್ಲಾರು ನೀವು ನಮ್ಮ ಅವ್ವನಿಗೆ ವಯಸ್ಸಾಗದೆ ಅನ್ಕೊಂಡು ತಿರುಗಿ ನೋಡೋದು ಕಂಡಿನಿ. ನೀನೇ ಬರೋಕಿಲ್ಲ, ನಾನು ಬರ್ಬೇಕಾಗಿತ್ತಾ? ಅಯ್ಯೋ ಸುಮ್ಮನಿರು, ಇಲ್ಲಿ ಕೆಲಸ ಕಣವ, ಹೊಸಿ ಕೆಲಸವ, ಆಳು ಕಾಳಿಗೆ ಅಡುಗೆ ಮಾಡೋದು ಅದು ಇದು ಅನ್ಕೊಂಡು ಕೆಲ್ಸ ಮೇಲೆ ಕೆಲಸ, ಸುಮ್ಮನಿರು. ಯಾ ಮುಂಡೆ ಸತ್ತಾಳು. ಇನ್ನೇನು ನಿಮ್ಮ ಅತ್ತೆ ಕಾಣ್ತೇನೆ ಇಲ್ಲ? ಆಕಾಶ ಬಂದು ಕರ್ಕೊಂಡು ಹೋದ, ಬುಂಡಮ್ನುವೆ ಸೌಭಾಗ್ಯನುವೆ ಬರಕ್ಕೆ ಹೇಳಿದ್ರಂತೆ, ಅದಕ್ಕೆ ಬಂದು ಕರ್ಕೊ ಹೋದ ಕಣವ. ಹ್ಞೂ ಸರಿ ಆಯ್ತು. ಹ್ಞೂ, ಇದೇನು ಕತೆ? ಅವ್ರಿಸಂದು ಎಲ್ಲ ಆಯ್ತಾ? ಓದಿಗಿದಿ? ಓದ್ ಮುಗ್ದದೆ, ಅದೇನೋ ಅರ್ಜಿ ಪರ್ಜಿ ಹಾಕೋನಪ್ಪ ಕೆಲ್ಸಕ್ಕೆ. ಸುಮಾರಾಗಿ ನಂಬರ್ ಏನು ತೆಗ್ದಿದ್ದಾನ? ಏನು ತೆಗ್ದಿದ್ದಾನ? ಹಾಕು, ಯಾವ ನಂಬರ್ ತೆಗ್ದಿಲ್ಲ, ಏನೂ ಇಲ್ಲ. ಕೆಲಸ ಗೌರ್ಮೆಂಟ್ ಕೆಲಸ ಸಿಕ್ಕದ, ಪ್ರೈವೇಟ್ ಕಿವೇಟಲ್ಲಿ ಹೋಗ್ಬೇಕು. ಏನೋ 10-15 ಸಾವಿರ ರೂಪಾಯಿ ಕೊಡ್ತಾರೆ, ಎತ್ತಕ್ಕೆ ಸಾಕಾದದ್ದು. ಅದಕ್ಕೆ ಎಲ್ಲೋ ಹೋಗೋದು ಬೇಡ, ನೀನು ಆರಂಭ ಮಾಡ್ಕೊಂಡು ಇರು ಅಂತ ಅಂದೀವ್ನಿ. ಅದು ಮಾಡಿದ್ರು ಆಯ್ತು, ಸುಮ್ಕಿರು. ಇನ್ನೇನು ಮದ್ವೆ ಗಿದ್ವೆ ಮಾಡಿ ಹೆಂಗೆ? ಅಯ್ಯೋ ನಾನು ಅತ್ತಗೆ ಸುಮ್ಮನೆ ಬರೋಳೆ ಅಂತೇಳಿ ಬಂದವಳು ಏನೋ. ಅದಕ್ಕೆವ ಏನು ಮಾಡೋದು ಅನ್ಕೊಂಡಿನಿ ಗೊತ್ತಾ? ಒಟ್ಟಿಗೆ ತಗೆ ಇಬ್ಬರು ಒಂದೇ ಚಪ್ಪರದಟ್ಟಿಲಿ ಒಂದೇ ಖರ್ಚಲ್ಲಿ ಮದುವೆ ಮಾಡ್ಬಿಡೋದ. ಸುಮ್ಮನೆ ಆಮೇಲಿಂದ ಇವಳು ನಿಖಿತನ್ನುವೆ ಒಂದೇ ಚಪ್ಪರದಟ್ಟಿಲಿ ಮದುವೆ ಮಾಡೋದು ಅನ್ಕೊಂಡಿವ್ನಿ ಕಣವ. ಹಂಗಲ್ಲ ಕಣವ, ಒಂದೇ ಚಪ್ಪರದಟ್ಟಿಲಿ ಮಾಡಕ್ಕೆ ಗಣ್ಣವ್ರು ಬರ್ತಾನೆ ಇದಾರೆ. ಅಯ್ಯೋ ನನಗೆ ಸೌಭಾಗ್ಯನ ಮಗಳಿಗೆ ಮಗಂಗೆ ಮಾಡೋದಂತ ಭಾಳ ಆಸೆ ಆಗಿವ್ನಿ. ಅವಳೇನು ಕೇಳೇ ಇಲ್ವಲ್ಲ. ಅದು ಹೆಂಗದವ? ಆಗ್ಲಿಂದ ಮುದ್ಲಕ್ಷ್ಮಿ ಮಗಳು ಮಾಡ್ಕತೀವಿ ಮಾಡ್ಕತೀವಿ ಅಂತ ಅಂದ್ಬಿಟ್ಟು ಈಗ ಕೇಳ್ತೀನಿ ಮಾಡ್ಕತೀನಿ ಅಂದಿದ್ದಾಳೆ. ಅವಳೇನು ಒಂದಿಲ್ಲ, ಅವಳಿಗೆ ಅವೆಲ್ಲ ಜ್ಞಾನ ಇದ್ದದ, ಅನ್ಬೇಕು ಬಿಡ್ಬೇಕು ಅಂತ. ಅವಳೇನು ಬಾಯಿ ಬಿಟ್ಟು ಅವ್ರು ಕೇಳುವಿಲ್ಲ ಏನೂ ಇಲ್ಲ. ನನಗೇನು ಅಲ್ಲಿ ಮಾಡೋದು ಸರಿ. ಈಗ ಅಚ್ಚುಕಟ್ಟಾಗ ಆಸ್ತಿ 10-15 ಎಕರೆ 20 ಎಕರೆ ಗಂಟ್ಲು ಆಸ್ತಿ ಇವೆ, ಹೆಂಗೋ ಅಚ್ಚುಕಟ್ಟಾಗ ಸೇರ್ಕತ್ತಾಳೆ ಅಂದ್ಬಿಟ್ಟು ನಾನುವೇ ಆಸೆ ಮಾಡ್ತೇವ್ನಿ. ಅವ್ರು ಏನು ಕೇಳಿಲ್ಲ ಕಣವ, ಏನು ಕೇಳಿಲ್ಲ. ಹೆಂಗಾರು ಮಾಡಿ ಒಪ್ಪಿಸ್ಬಿಟ್ಟು ಮದುವೆ ಮಾಡ್ಬಿಟ್ರೆ ನಿಮ್ದಕ್ಕೆ ಸೇರ್ಕತ್ತಾಳೆ. ಹರೀಸ ಮತ್ತು ಇವಳು ಮದುವೆನೂ ಒಟ್ಟಿಗೆ ಮಾಡ್ಬಿಡೋದತ್ತಾಗೆ ಒಂದೇ ಖರ್ಚಲ್ಲಿ ಅಂತ ನೋಡ್ತೇವಿ. ನೋಡೋದೇ ಏನಾದದ್ದು. ಇವನ್ಗೂ ಹರೀಸನ್ಗೂ ನೋಡಕ್ ಹೋಗ್ಬೇಕು ಎಲ್ಲಾರು ಎಣ್ಣೆ. ಅದಕ್ಕೆ ಮಗ, ಅದಕ್ಕೆ ಹಿಂಗಂದ್ಯ ನೀನು? ಓ, ಹರೀಸನ್ಗೆ ಹೆಣ್ಣು ನೋಡಕ್ ಹೋಗ್ಬೇಕಾ? ಒಳ್ಳೆ ಚೆನ್ನಾಗಂತ ಇದೀ ಬಿಡು. ಅಲ್ಲ ಕಣವ, ಹೆಣ್ಣು ನೋಡ್ದಾನೆ ಅವರೇ ಇದೊಳೆ ಸರಿ ಆಯ್ತು. ಹೆಣ್ಣು ನೋಡ್ದಾನೆ ಹೆಂಗ್ ಮದುವೆ ಮಾಡಕ್ಕಾದವ? ಎಂತ ಹೆಣ್ಣು ನೋಡಕ್ ಹೋದಿಯೇ? ಏಕೆ ಪ್ರೀತಿ ಮಾಡ್ಕೋಬೇಕು ಅಂತ ಆಗ್ಲಿ ನಾನು ಹೇಳ್ತಿರೋಣೆ ಮಗ. ನನ್ನ ಮಾತು ತೆಗ್ದಕ್ಕೆ ನೀನು? ಆ ಒಳ್ಳೆ ಚೆನ್ನಾಗಂತ ಇದ್ದಿ ಕಣೆ ನೀನು, ಪರವಾಗಿಲ್ಲ. ಅವ್ರ ಸಾವಾಸವೇ ಬೇಡ ನನಗೆ, ನಿಜವಾಗ್ಲೂ ನನಗೆ ಇಷ್ಟ ಇಲ್ಲ ಕಣವ. ನಾನು ಈ ಥರ ಅಂದಿದ್ರೆ ನಾನು ಯಾವ ಮಾತನ್ನ ಕೊಡ್ತಿದ್ದೀರ ಏನೂ ಇಲ್ಲ ಕಣವ. ಅಲ್ಲ ಹೇಳ್ತೀಯವ, ಓದ್ ಮರ್ಲೆ ವರ್ಷದಲ್ಲಿ ಹಬ್ಬ ಕೇಳಿದ್ರೆ ಬರ್ಬೇಡ್ದ ಯಾರುವೇ? ಇನ್ನು ಎಲ್ಲರಿಗೂ ಸರ್ ತಪ್ಪು ಮನೆ ಇದ್ರೆ ಬರ್ನಿಲ್ಲ. ಅದಕ್ಕೆ ಇವರು ಕರ್ಕೊಂಡು ಹೋಗ್ನಿಲ್ಲ ನನ್ನ. ನಾನು ಹೋಗೋದೇ ಬೇಡ ಅನ್ಕೊಂಡು ಉಳ್ಕೊಂಡೆ. ಇವರು ಈಗಲೇ ಈ ಮಟ್ಟಕ್ಕೆ ನಂಟುಸ್ತಾನ ಮಾಡ್ತಾರೆ, ಇನ್ನು ಮದುವೆ ಮಾಡ್ಕೊಂಡ್ಮೇಲೆ ಹೊಸಿ ಚೆನ್ನಾಗಿ ಮಾಡೋಕ್ಕಿಲ್ಲ. ಅದಕ್ಕೆ ಅವ್ರ ಸವಾಸನೇ ಬೇಡ ಅನ್ಕೊಂಡು ನಾನು ಬುಟ್ಟಾಕಿರೋದು. ಯಾವ ಸವಾಸು ಬೇಡ ಏನು ಬೇಡ ನನ್ಗೆ. ಅವ್ರು ಬೇಡಕದ್ ಬೇರೆ ತರ ನೋಡ್ತೀನಿ. ಮಾತಾಡ್ದವ್ರನ್ನ ಮೇಲ್ ಬಿದ್ದು ಮಾತಾಡಕ್ಕಾಗದ ಕುತ್ಕಡೆ ಬಾಯಿ ಮುಚ್ಕೊಂಡು ಉಂಕತೆ.
ತಿರ್ಗಾ ದಿನ ಮಾತಾಡ್ಬಿಟ್ರೆ ನನಗೆ ಒಸಿ ಹತ್ತಕ್ಕಿಲ್ಲ ಕಣೆ ಮಗ. ಅಲ್ಲ, ಎಣ್ಣೆ ತೊಳ್ ಎಣ್ಣೆ ತೊಳ್ ಬಂದವಳೆ ನಿನ್ನ ಕಾಲ್ ಕಟ್ಟಕ್ಕೆ, ಗಂಡೆ ತೊಳ್ ನೀನು ಕೇಳಬೇಕು ಹೆಣ್ಣು ಕೊಡು ಅಂತ ಅವಳೆ ಬಂದವಳು ಮೇಲ್ ಬಿದ್ದಿ. ಏನೋ ಸಣ್ಣ ಪುಟ್ಟ ಮಾತು ಬರ್ತವೆ ಹೋಯ್ತವೆ ಅಂತ ಸಂಸಾರದಲ್ವೇ. ಅದಕ್ಕೆ ಅದನ್ನೇ ಕಟ್ಕೊಂಡು ಕೂತ್ಕೊಂಡು ಸಂಬಂಧಗಳು ಹಾಳು ಮಾಡ್ಕೊಂಡಾರ. ನಿಂದು ಯಾಕೋ ಭಾಳ ಜಾಸ್ತಿ ಆಗೋಯ್ತು. ಅಲ್ಲ ಪಾಪ ಅಮ್ಮ ಭಾಗ್ಯ ಮಾಸ್ಟರ್ ಕಷ್ಟಪಟ್ಟು ಆಸ್ತಿ ಸಂಪಾದನೆ ಮಾಡಿ ಮನೆ ಕಟ್ಟಿ ಎಲ್ಲನೂ 12 20 ಮಾಡಿ ನಿನ್ಗೆ ಅಧಿಕಾರ ಕೊಟ್ಟಿದ್ಕೆ ನೀನು ಅವ ಅಮ್ಮನ ನೀನು ಬೀದಿಲ್ ಕುಣಿಸ್ಬಿಟ್ಟು ಉಣ್ಣಕ್ಕಿಕ್ತಿಯಲ್ಲ ನೀನು. ಹಾಂ ಸರಿಯಾ? ಅವೆಲ್ಲ ನೋಡಕ್ ನಾನು ಬರ್ಬೇಕಾ, ತಿರ್ಗಾ ಬಂದಿಲ್ವಲ್ಲ ಅಂತ ಅಂತೀಯಲ್ಲ ನೀನು. ಹಾಂ, ನಮ್ಮಂಗೆಲ್ವನೇ ಬೇರೆಯವ್ರುವೆ ನಮ್ಮಂಗೆ ಅಂತ ಅರ್ಥ ಮಾಡ್ಕೊಂಡಾಗಲೇ ಜೀವನ ಸರಿಯಾಗಿರೋದು. ಅವು ಯಾರು ಹೇಳ್ದಾರ ನಿನಗೆ ಇಕ್ಕಕ್ಕಿಲ್ಲ ಬುಡಕ್ಕಿಲ್ಲ ಅಂತ? ಯಾವಳು ಹೇಳಿದ್ಲು? ಯಾ ಲೋಪರ್ ಗುಡ್ಸಟ್ಟಿ ಹೇಳಿದ್ಲವ ಚಾಡಿ ಮಾತ ನಿನಗೆ? ಚೆನ್ನಾಗಿ ಹೇಳ್ತಾ ಇದ್ದಿ ಬಿಡವ. ಏನಾರು ಹೇಗಿದ್ದವ? ಯಾಕೆ ಏನು ಮಾಡಿತ್ತಿಲ್ವಾ, ಏನು ಮುಟ್ಟಿತ್ತಿಲ್ವಾ? ಚೆನ್ನಾಗಿ ಹೇಳ್ತಾ ಇದ್ದೀನಿ ನೀನುವೇ. ಏನು ಚೆನ್ನಾಗಿ ಹೇಳಾರ್ನಿ? ಏನು ಚೆನ್ನಾಗಿ ಹೇಳಾರು? ಪರವಾಗಿಲ್ಲ ಕಣೆ ನೀನುವೇ. ಆಗ್ಲಿಂದನೂ ಹರಿಸುಂಗೆ ಪ್ರೀತಿ ಮಾಡ್ಕತೀವಿ ಮಾಡ್ಕತೀವಿ ಅಂದ್ಬಿಟ್ಟು ಈಗ ಇದ್ದಕ್ಕಿದ್ದಂಗೆ ಬದಲಾಗಿದೆಯಲ್ಲ, ಸರಿಯಾ? ನಮ್ಮ ನಂಟರು ನಾಲ್ವರು ಎಲ್ರಿಗೂ ಗೊತ್ತು ನೀನು ಮಾತಾಡಿರೋ ಮಾತುಗಳು, ನಾವೆಲ್ಲ ಮಾತಾಡಿರೋದು, ಕುತ್ಕೊಂಡು ಮಾತಾಡ್ಕೊಂಡಿರೋದು. ಈಗ ಹಿಂಗಂದ್ರೆ ಅವೆಣ್ಣ ಏನಂತ ನಾಳೆ ದಿವಸಕ್ಕೂ ಮದುವೆ ಆಗೋನು ಏನನ್ನಕ್ಕಿಲ್ಲ. ಹಾಂ, ಸಣ್ಣದ್ರಿಂದನೂ ಹರಿಸುಂಗ್ ಪ್ರೀತಿ ಹರಿಸುಂಗ್ ಪ್ರೀತಿ ಅಂದ್ಬಿಟ್ಟು ಈಗ ಹಿಂಗೆ ಆಡ್ತಾ ಕೂತಿದ್ಯಲ್ಲ ನೀನು. ಮರುವಾದಿಂದ ಹೋಗಿ ಏನು ಕೇಳೋರ್ ಮನೇಲಿ ಅವ್ರು ಮಾಡಕ್ಕಿಲ್ಲ ಅಂತ ನಾನು ನೋಡ್ಕೊತೀನಿ ನಾನು. ಹ್ಞೂ, ಹೋಯ್ತೀನಿ ಕಣವ, ನಿನ್ನ ಮಾತೆ ನೀನು ಹೇಳ್ದಲ್ಲ ಅದಕ್ಕೆ ಹೋಯ್ತೀನಿ ಈಗ. ಅವ್ರನ್ನ ಕಾಲ್ ಕಟ್ಟಕ್ಕೆ ಹೆಣ್ಣು ಕೊಡಿ ನಿಮ್ಮ ಮನೆ ಅನ್ಕೊಂಡು. ಯಾವ್ರಿಗಿರ್ಬೇಕು ಕಣವ ಹೇಳ್ತೀಯಲ್ಲ, ಎಣ್ಣೆ ಎತ್ತೋರ್ಗೆ ಅವ್ರಿಗಿರ್ಬೇಕು ಅವ್ರಿಗೆ. ಹಾಂ, ಮಾಡ್ಕೊಂಡಳ ಇಲ್ವೋ ತಡ ಪೂಸಿ ಮಾಡ್ಕೊಳ್ಳೋದ, ಮಾತಾಡ್ಸ್ಕೊಳ್ಳೋದ, ಒಂದು ಹಬ್ಬ ಹುಣ್ಮೆ ಕರೆಯೋದ, ಬೌನ್ಸೋದಂದಾನೆ ಬಿಟ್ಟು ಏನೋ ಕಿತ್ಕೊಬಿಟ್ಟಿದ್ನ ನಾನು. ಅರ್ಥವು ಏನು ಕಿತ್ಕೊಂಡಿದ್ದೆ ನಾನು? ಏನವ ಕಿತ್ಕೊಂಡಿದ್ದೆ ನಾನು? ಆ ಕರೆಯೋದನ್ನೇ ಬಿಟ್ಬಿಟ್ರು, ಬರೋದನ್ನೇ ಬಿಟ್ಬಿಟ್ರು. ಇನ್ಯಾಕೆ ಹೋಗ್ಬೇಕು? ಬೇಡ ಹೋಗು, ಪರವಾಗಿಲ್ಲ. ಏನೋ ಅವಳೇ ಆಗ್ಬೇಕಾ ಏನೋ ಅದೇನೋ ಅಂತಿರಂತೆ. ಏನೋ ನನ್ನ ಮಗ ಏನು ಚೆನ್ನಾಗಿಲ್ವ, ನೋಡಕ್ಕೆ ಚೆನ್ನಾಗಿಲ್ವ ಹೇಳು? ಏನು ಪರವಾಗಿಲ್ಲ, ಅವ್ರು ಮಾಡಿದವ್ರು ಪರವಾಗಿಲ್ಲ. ನಾನಂತೂ ಕಾಲಿಗೆ ಬೀಳೋ ಅಂತ ಸೀನೇ ಇಲ್ಲ ಕಣವ. ನಾನಂತೂ ಹೋಗ್ತಿಲ್ಲ ನಾನು ಕೇಳಕ್ಕೆ. ನನ್ನ ಮೇಲೆ ಮೀಸೆ ತೀರ್ತಾರೆ ಅಲ್ಲ, ನೋಡ್ಕೊಳ್ಳಿ, ಸುಮ್ಕಿರು ಹಾಕ್ತೀನಿ, ಸುಮ್ಮನೆ ಬಿಡಕ್ಕಿಲ್ಲ ನಾನು. ನೋಡ್ಕೋ ಹೆಂಗೆ ಮಾಡ್ತೀನಿ ಅಂತ ನನ್ಗೆ ಗೊತ್ತು. ನಾನು ಮಾತಾಡ್ಬಿಡ್ದು ಅಂತ ಇರೋದ್ಕೇನೋ ಕೇಸ್ ಹಾಕ್ತೀನಿ ಸುಮ್ಕಿರಿಗೆ ಸಮಪಾಲ್ ಬರಂಗೆ. ಯಾಕನ್ ಮಗ ಇದೇನು ಹಿಂಗಂದು ಏನು ಕೇಸ್ ಹಾಕಂತಕ್ಕಂತ ನೀನು ತಗೋಬೇಕಾ ನೀನು? ಪರವಾಗಿಲ್ಲ ನೀನುವೇ. ಅಲ್ಲ, ಏನು ಹಿಂಗೆ ಮಾತಾಡ್ತಿದ್ದೀನಿ ನೀನು? ಜ್ಞಾನ ಇದ್ದದ್ ನಿನಗೆ ಜ್ಞಾನ ಇದ್ದದ್ ಹೇಳು. ಇಂಥ ದುರಾಸೆ ದುರ್ಬುದ್ಧಿ ಕಲಿಬೇಡ, ಒಳ್ಳೇದಲ್ಲ. ಎಲ್ಲ ಬಿಟ್ಟು ಬಿಟ್ಟು ನೆಮ್ಮದಿಯಾಗಿ ನೀನು ಹೋಗಿ ಹೆಣ್ ಕೇಳ್ಬಿಟ್ಟು ಮದುವೆ ಮಾಡ್ಕೊಳ್ಳೋದು ಕಲಿ ನೀನು. ಓ, ಅವ್ರ ಅಪ್ಪನವೇ ಎಲ್ಲೆಲ್ಲ ನೋಡಕ್ ಗಣ್ಣೋರ ಬೇರೆ ಬರಕ್ಕೆ ಹೇಳ್ತಿದ್ದಾನಂತೆ, ಬಾರ್ ಬಾರೇನೋ ಗಣ್ಣೋರು ಬಂದಾರಂತೆ. ಮತ್ತೆ ಅವ್ರಿಗಿಲ್ದವ್ ನಿನ್ಗೆ ಯಾಕವ ಈಗ ಬೇರೆ ಗಂಡು ಕರೆಸ್ತಾವ್ರೆ ಅಂದ್ರೆ ನಮ್ಮ ನಮ್ಮ ಮನೆಗೆ ಮಾಡಕ್ಕೆ ಇಷ್ಟ ಇಲ್ಲ ಅಂತ ತಾನೇ ಅರ್ಥ. ಅಲ್ಲೇ ತಿಳ್ಕೊ. ನೀನು ಕೇಳಕ್ ಹೋಗಿದ್ಯಾ? ಕೇಳಕ್ ಹೋಗಿದ್ದೀನಿ ನೀನು? ಕೇಳಕ್ಕಿಲ್ವಲ್ಲ ಅನ್ಬಿಟ್ಟು ಅವರು ಕೇಳ್ತಾಳೆ ಕೇಳ್ತಾಳೆ ಅಂತ ನೀನು ಕಾಯ್ಕೊಂಡು ಕೂತ್ಕೊಂಡಾರೆ. ಈಗ ಇನ್ನೊಂದೇನು ಮಾಡ್ಬೇಕು, ಇವಳು ಮಾಡ್ಬಿಟ್ಟು ಅದು ಕೈಗೆ ಬಂದು ನಿಂತದೆ. ಇದೇ ನಿಂಗೆ ಅಡಿಗೆ ನೀನು? ನನಗೆ ಇಷ್ಟ ಇಲ್ಲ ಕಣವ ನನಗೆ. ನೀನೇನಾರು ಅನ್ಕೋ, ನನಗಂತೂ ಹೆಣ್ಣು ಮಾಡ್ಕೊಳಕ್ಕೆ ಇಷ್ಟ ಇಲ್ಲ ನನಗೆ. ಬೇಡ, ಅವ್ರಿಗೆ ಬೇಡ ಅಂದಿದ್ರು ನಮ್ಗೆ ಯಾಕೆ? ನಾನುವೇ ನಮ್ಮ ಅಪ್ಪನ ಮನೆಯಿಂದ ನನ್ನ ತಮ್ಮನ ಮಗಳನ್ನ ತರಬೇಕು ಅಂತಲೇ ನನಗೂ ಆಸೆ ಇದ್ದಿದ್ದು. ಅವ್ರು ಯಾವಾಗ ಅವರು ಅವ್ರ ಕೊಬ್ಬು ತೋರಕ್ಕಾದ್ರು ಅವತ್ತಿಗೆ ನನಗೆ ಒಂಥರ ಮನ್ಸು ಕೆಟ್ಟೋಯ್ತು. ಮೀಸೆ ತಿರುಗ್ತಾರೆ ಅಲ್ಲ, ಕರಿಯೋರು ಹಬ್ಬ ಕರಿಯೋರವ ಹೇಳ್ತೀಯಲ್ಲ ನೀನು? ಹಾಂ, ಕರಿಯೋರು ಒಂದು ವರ್ಷ ಅವ್ರಿಗೆ ಬರ್ನಿಲ್ಲ, ನಾವು ಹೋಗ್ನಿಲ್ಲ. ಇನ್ನು ಮುಗ್ದೇ ಹೋಯ್ತಾ ಬರೋರು ಯಾಕಕ್ಕ ಬರ್ನಿಲ್ಲ, ಏನು ಬರ್ನಿಲ್ಲ ಅಂತ ಇಲ್ಲ, ಅವನು ಬರ್ನಿಲ್ಲ, ಯಾಕತ್ಕೆ ಬರ್ನಿಲ್ಲ ಅಂತ ಇವಳು ಬರ್ನಿಲ್ಲ. ಒಂದು ಫೋನ್ ಮಾಡಿ ಮಾತಾಡಕ್ಕಿಲ್ಲ. ನಾವೇ ಮೇಲ್ ಬಿದ್ದು ಗತ್ ಕಟ್ ಕೂತೀವಿ. ಈಗ ಯಾರಿಗೂ ಹೆಣ್ಣು ಸಿಗ್ತೇವಲ್ಲ, ಕೊಡ್ರವನ್ಗೆ ಕಾಲ್ ಕಟ್ಕೊ ಹೋಗೋಣ. ಅವೆಲ್ಲ ಸೀನಿಲ್ಲ ಕಂದ್ಬಿಡು, ಬೇಡ. ಎಲ್ಲಾರು ಬೇರೆ ಕಡೆ ನೋಡ್ತೀವಿ ಮಾಡ್ತೀನಿ. ನನ್ನ ಮಗನಿಗೆ ಏನೇ ಹೆಣ್ಣು ಕೊಡೋಕ್ಕಿಲ್ಲ ಅನ್ನಂಗಿಲ್ಲ. ಎಷ್ಟೋ ಜನ ಹೇಳಿ ಹೇಳಿ ಕಳಿಸ್ತವ್ರೆ. ನಾನು ಸುಮ್ಮನಿರೋದು ಅಷ್ಟೇ. ಇವುಗಳಿಗೂ ಇದಾಗ್ಬಿಡ್ಲಿ ಅಂದ್ಬಿಟ್ಟು ಕಾಲು ಎತ್ಕಡಿದ್ರೆ ಹೆಣ್ಣಿಗೆ ಬರ್ವ. ಒಂದು ಹೆಣ್ಣಿಗೆ ಒಂದು ಗಂಡು, ಒಂದು ಗಂಡು ಒಂದು ಹೆಣ್ಣು ಅಂತ ಇದ್ದೇ ಇರ್ತದೆ. ಅವ್ರ ದುರಾಂಕಾರಗಳು ಅವ್ರ ತಮ್ಮಡಿಕೊಳ್ಳಿ. ನಾನಂತೂ ಮೇಲ್ ಬಿದ್ದು ಕೇಳೋಂಥ ಮಾತೇ ಇಲ್ಲ ಕದ್ಬಿಡು. ಏನೋ ನಮ್ಮದು ತಮ್ಮದಾಗಿತ್ತು, ತಡು ಮಾಡ್ಕೊಳ್ಳೋದ ಅಂತ ನಾನು ಆಸೆಗೆ ಇದ್ದಿದ್ದು. ಆಡೋದು ನೋಡಿ ಹಂಗಾಡ್ತಾರೆ. ನನ್ ಕೋಪ ಕೇಳ್ವಾ? ಬಾಯಿ ಮುಚ್ಕೊಂಡು. ಅಲ್ಲ, ಗೌರಿ ಹಬ್ಬಕ್ಕೆ ಫೋನ್ ಮಾಡಿದ್ರಂತಲ್ಲ, ಹೋಗ್ಬೇಕ ನೀನು? ಇನ್ನೂ ನೋಡ್ಕೊಬಿಟ್ಟಿದ್ರೇವ ನಿಜವಾಗ್ಲೂ ಇನ್ನೂ ಆಡುವೆ ನೀನು. ಅವ್ರು ನೋಡ್ಕೊಂಡಿದ್ರೆ ನೋಡ್ಕೊಳ್ದ್ರೆ ಇರ್ಲಿ, ಬೇಡ ಕಣವ, ಅವ್ರು ನೋಡ್ಕೊಳ್ಳೋದೇ ಬೇಡ, ಅವ್ರು ಚೆನ್ನಾಗಿರ್ಲಿ. ನನ್ನ ನೋಡ್ಕೊಳಕಿಲ್ಲ ಅಂತ ನಾನು ಅವ್ರೇನು ಹೇಳಿಲ್ಲ, ಸರಿಯಾ? ನೀನೇ ಅತಿಯಾಗಿ ಆಡ್ತಾರಲ್ಲ ಹೊರ್ತು ಅವ್ರು ಹಂಗೆ ಆಡ್ತಾನೆ ಇಲ್ಲ. ಮನ್ಸಲ್ಲಿ ಏನು ಮಡಿಕೊಂಡಿಲ್ಲ. ನೀನೇ ಹೋಗಂಗಿಲ್ಲ ಬರಂಗಿಲ್ಲ, ಅವ್ರೇನು ಮಾಡಾರು? ನಿನ್ನ ಕಾಲ್ ಕಟ್ಟಾರ, ಒತ್ಕೊಂಡು ಹೋದಾರು ಕಟ್ಟಾಕೊಂಡು ನಿನ್ನ ಇಲ್ಲ ಹೊತ್ತಿಗೆ ಅವ್ರೇನೇ ಮಾಡಾರು? ನೋಡು ಮಗ, ನಾನು ಹೇಳ್ತೀನಿ ಕೇಳ್ಕೊ. ನೀವು ನೀವು ಆಡ್ಕೊಂಡು ಆ ವೆಹಿಕಲ್ನ ನಿರಾಸೆ ಮಾಡಬೇಡಿ. ಆಗ್ಲಿಂದನೂ ಅವನಿಗೆ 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 ಅಂತ ಹೇಳಿ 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 ಸುಮ್ಮನೆ ಅವ್ನ ಮನ್ಸಲ್ಲಿ ಆಸೆ ಉಡ್ಸ್ಬಿಟ್ಟು ಈಗ ನಿರಾಸೆ ಮಾಡಿದ್ರೆ ನಿಜಕ್ಕೂ ದೇವ್ರು ಒಳ್ಳೇದು ಮಾಡಕ್ಕಿಲ್ಲ ತಿಳ್ಕೊ. ಸುಮ್ಮನೆ ಇರು ನೀನು ಬಾಯಿ ಮುಚ್ಕೊಂಡು. ನನಗಂತೂ ನನ್ನ ಕಾಲ್ಗಂತೂ ಕಟ್ಟಕ್ಕೆ ಹೋಗಿಲ್ಲ ನಾನು. ನನಗಂತೂ ಇಷ್ಟ ಇಲ್ಲ ಕಣವ. ನನಗಂತೂ ಅವ್ರನ್ನ ಯಾಕೆ ಕಾಲು ಕಟ್ಟಕ್ಕೆ ಹೋಗ್ಬೇಕು ಅಂತ ಹಣೆ ಬರೋ ನನಗೇನು ಬಂದಿರೋದವ? ಎಣ್ಣೆ ಎತ್ತಿರೋರ್ಗೆ ಅವ್ರಿಗೆ ಅಷ್ಟು ಅಹಂಕಾರ ಇರ್ಬೇಕಾದ್ರೆ ಗಂಡು ಎತ್ತಿರೋಳು ನನಗೆ ಎಷ್ಟು ಇರಬೇಕು? ನಾನು ಹೋಗಿ ಕಾಲಿಗೆ ಕಟ್ಟ ಸೀನಿಲ್ಲ. ಅದೇನು ಬುದ್ಧಿ ಕಲ್ತಿದ್ಯೋ ಏನೋ. ನಾನು ನಾನು ನಾನತ್ವ ಅಷ್ಟು ಒಳ್ಳೇದಲ್ಲ ಕಣೆ. ನಾನತ್ವ ಅಷ್ಟು ಒಳ್ಳೇದಲ್ಲ, ಹುಷಾರು. ಅಲ್ಲ ಪಾಪ ಅಮ್ಮ ಸಂಪಾದನೆ ಮಾಡಲಿಲ್ಲ, ಅಚ್ಚುಕಟ್ಟಾಗಿ ಮುಡುಗ್ನಿಲ್ಲ ಅಂದ್ರೆ ಆಮೇಲೆ ಗೊತ್ತಾಗೋದು ನಿನಗೆ ಏನು ಎಂತು ಅಂತ. ಕಷ್ಟಪಟ್ಟು ಸಂಪಾದನೆ ಮಾಡಿರೋದು ಅವ ಅಮ್ಮ ಕಣವ. ನೀನು ದಿಮ್ಮ ಕಡದಲ್ಲ ಈಗ. ಅವ ಅಮ್ಮನ್ನೇ ಅಚ್ಚುಕಟ್ಟಾಗಿ ನೋಡ್ಕೊಳಕಿಲ್ವಂತೆ ನೀನು. ಯಾವ ಸಾವಂತಿಯವ ನಿನ್ಗೆ ಹೇಳ್ದವಳು? ಅವಳೆ ಅವನ ಸಾವಂತಿ ಹೇಳೋದು ಕರ್ಕಬ ಹೇಳ್ತೀನಿ ಅವಳಿಗೆ. ಯಾರು ಹೇಳ್ಬೇಕು? ಯಾಕೆ ನಾನು ಕಣ್ಣಿಂಗ್ ಹೋಗಿದ್ದವ? ನಾನು ನೋಡ್ತಾ ಇಲ್ವಾ? ಸುಮ್ಮನೆ ಕೂತ್ಕವ ನೀನು, ಸುಮ್ಮನೆ ತಲ್ತೀನಿ ಬಿಡ. ಹಾಂ, ಇರೋದು ಹೇಳ್ತೀನಲ್ಲ ನಿನ್ಗೆ ಹಂಗೆ. ಮತ್ತೆ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.